ಇನ್ನು ನಾವೇನು ಮಾತಾಡೋದಕ್ಕಿಲ್ಲ, ಜನರೆಲ್ಲರೂ ಮ್ಯಾಕ್ಸ್ನ ಅವ್ರ ತಲೆ ಮೇಲೆ ಎತ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮನಸ್ಸಿಂದ ಎಲ್ಲರಿಗೂ thanks you. ತುಂಬ ಸಂತೋಷ ಆಗ್ತಾಯಿದೆ. ಈ first thank is for Sudeep sir. Thank you Sudeep sir. Max made two thousand twenty four a sweet memory for us for us everybody. And twenty fifth morning first coffee seven thirty coffee ಕುಡ್ಕೊಂಡು ನಾನು ನೋಡಿದಾಗ it was the most happiest morning of two thousand twenty four for me, because seeing all the reviews ನನಗೆ ನನಗೆ ಒಂದು ಸತಿ ನನಗೆ ಐ ಏನಿದು ನಿಜನಾ ಅನ್ನೋ ಥರ ಇದು ಫೀಲ್ ಆಯಿತು. Because I that was no ತುಂಬ ಆಶ್ಚರ್ಯ ಪಡೋಂಥ ಒಂದು ಸರ್ಪ್ರೈಸ್ ಇತ್ತು ನನಗೆ. I am so happy. God is kind. ನಾವೊಂದು ಮ್ಯಾಕ್ಸ್ ತಂಡದ ಒಬ್ಬ ಸದಸ್ಯನಾಗಿರೋದಕ್ಕೆ ಆ ದೇವರಿಗೆ thanks ಹೇಳ್ತೀನಿ. ಲಾಸ್ಟ್ ತ್ರೀ ವೀಕ್ಸ್ ವಾಸ್ ತುಂಬ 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 ಇಂಟೆನ್ಸ್ ಆಗಿ ವರ್ಕ್ ನಡೀತಾ ಇತ್ತು. ಸೊ ನನ್ನ ಜೊತೆ ದುಡ್ದಂಥ ಅಂತ ಎಲ್ಲ ನನ್ನ ಮ್ಯೂಸಿಷಿಯನ್ಸ್ಗೂ ನಾನು ಇಲ್ಲಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಗೆ ಬೇರೆ ಲ್ಯಾಂಗ್ವೇಜಸ್ಸಲ್ಲಿ ಡಬ್ಬಿಂಗ್ ಎಲ್ಲ ನೋಡಿಕೊಂಡು ನನ್ನ ಜೊತೆ ಕೆಲಸ ಮಾಡಿದ ಬಾಬಿ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. The sound engineer Uday ಅವರಿಗೆ ಮತ್ತು ಸ ಶರವಣನ್ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ Dhanu sir, thank you so much for this V ಕ್ರಿಯೇಷನ್ಸ್ಗೆ. ಮತ್ತು special thanks for Prabhu sir, ಯಾಕಂದರೆ ಅಲ್ಲಿ ನಾವು ಲಾಸ್ಟ್ ಮೂಮೆಂಟ್ ಇತ್ತು, ಅಪ್ಲೋಡ್ ಆಗಲೇಬೇಕಾಗಿತ್ತು. ಆ ಟೈಮಲ್ಲೂ ಅವ್ರು ನಮ್ಮನ್ನು ಆ ಪ್ರೆಷರ್ನ ನಮಗೆ ನಮ್ಮ ಜೊತೆ ಹಿಂದೆನೇ ಇದ್ಕೊಂಡು ನಮಗೆ ಎಲ್ಲೂ ಟೆನ್ಷನ್ ನಮಗೆ ಫೀಲ್ ಆಗದೆ ಇರೋ ಥರ ನಾವು ನೋಡಿಕೊಂಡು ನಮ್ಮ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ನೇರವಾಗಿ ಪರೋಕ್ಷವಾಗಿ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
Thank you so much sir.
and K R G ಸಂಸ್ಥೆಗೆ thank you for distributing Max. Karthik Yogi ಅಣ್ಣ, so happy to associate again with you. So ಇದೇ ಥರ ಮೋರ್ ಮೋರ್ ಬ್ಲಾಕ್ ಬಸ್ಟರ್ಸ್ ನಿಮ್ಮ ಜೊತೆ ಅಸೋಸಿಯೇಟ್ ಆಗಿ ಇಷ್ಟಪಡ್ತೀನಿ. Thank you so much.
Thank you sir.
And Vijay sir, sorry sorry ಯಾಕಂದರೆ ಇಷ್ಟೊಂದು Thanks ಇದೆ ಮರಿತೀನಿ.
No problem.
ಲಾಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಮರ್ತುಬಿಟ್ಟೆ ವಿಜಯ್ ಸರ್ ಬಗ್ಗೆ ಮಾತಾಡೋದಕ್ಕೆ. Sir, thank you so so much for this wonderful film. And Ganesh, thank you for that ಏನೋ that speed of the film. That was ನಾನು ಫಸ್ಟ್ ಸುದೀಪ್ ಸರ್ ನೋಡ್ ಕೂಡಲೇ ಹೇಳಿದೆ, Sudeep sir, the pacing of the film is what I like it very much. So two two hours ten ಮಿನಿಟ್ಸಲ್ಲಿ ಮುಗಿದೋಗುತ್ತೆ, ನಂಗೆ ತುಂಬ ಇಷ್ಟ ಆಗಿದೆ ಅಂತ. ಸೊ ಧನ್ಯವಾದಗಳು. ಇನ್ನು ನಾವೇನು ಮಾತಾಡೋದಕ್ಕಿಲ್ಲ, ಜನರೆಲ್ಲರೂ ಮ್ಯಾಕ್ಸ್ನ ಅವ್ರ ತಲೆ ಮೇಲೆ ಎತ್ ಎತ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮನಸ್ಸಿಂದ ಎಲ್ಲರಿಗೂ thanks you. ತುಂಬ ಸಂತೋಷ ಆಗ್ತಾಯಿದೆ. ಈ first thank is for Sudeep sir. Thank you Sudeep sir. Max made two thousand twenty four a sweet memory for us for us everybody. And twenty fifth morning first coffee seven thirty coffee ಕುಡ್ಕೊಂಡು ನಾನು ನೋಡಿದಾಗ it was the most happiest morning of two thousand twenty four for me, because seeing all the reviews ನನಗೆ ನನಗೆ ಒಂದು ಸತಿ ನನಗೆ ಐ ಏನಿದು ನಿಜನಾ ಅನ್ನೋ ಥರ ಇದು ಫೀಲ್ ಆಯಿತು. Because I that was no ತುಂಬ ಆಶ್ಚರ್ಯ ಪಡೋಂಥ ಒಂದು ಸರ್ಪ್ರೈಸ್ ಇತ್ತು ನನಗೆ. I am so happy. God is kind.
ನಾವೊಂದು ಮ್ಯಾಕ್ಸ್ ತಂಡದ ಒಬ್ಬ ಸದಸ್ಯನಾಗಿರೋದಕ್ಕೆ ಆ ದೇವರಿಗೆ thanks ಹೇಳ್ತೀನಿ. ಲಾಸ್ಟ್ ತ್ರೀ ವೀಕ್ಸ್ ವಾಸ್ ತುಂಬ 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 ಇಂಟೆನ್ಸ್ ಆಗಿ ವರ್ಕ್ ನಡೀತಾ ಇತ್ತು. ಸೊ ನನ್ನ ಜೊತೆ ದುಡ್ದಿಂತ ಅಂತ ಎಲ್ಲ ನನ್ನ ಮ್ಯೂಸಿಷಿಯನ್ಸ್ಗೂ ನಾನು ಆ, ಇಲ್ಲಿ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆಗೆ ಆ, ಬೇರೆ ಲ್ಯಾಂಗ್ವೇಜಸ್ಸಲ್ಲಿ ಡಬ್ಬಿಂಗ್ ಎಲ್ಲ ನೋಡಿಕೊಂಡು ನನ್ನ ಜೊತೆ ಕೆಲಸ ಮಾಡಿದ ಬಾಬಿ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. The sound engineer Uday ಅವರಿಗೆ ಆ, ಮತ್ತು ಸ ಶರವಣನ್ ಅವರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೂ ದಾನು sir, thank you so much for this V ಕ್ರಿಯೇಷನ್ಸ್ಗೆ. ಮತ್ತು special thanks for Prabhu sir, ಯಾಕಂದರೆ ಅಲ್ಲಿ ನಾವು ಲಾಸ್ಟ್ ಮೂಮೆಂಟ್ ಇತ್ತು, ಅಪ್ಲೋಡ್ ಆಗಲೇಬೇಕಾಗಿತ್ತು. ಆ ಟೈಮಲ್ಲೂ ಅವ್ರು ನಮ್ಮನ್ನು ಆ ಪ್ರೆಷರ್ನ ನಮಗೆ ನಮ್ಮ ಜೊತೆ ಹಿಂದೆನೇ ಇದ್ಕೊಂಡು ನಮಗೆ ಎಲ್ಲೂ ಟೆನ್ಷನ್ ನಮಗೆ ಫೀಲ್ ಆಗದೆ ಇರೋ ಥರ ನಾವು ನೋಡಿಕೊಂಡು ನಮ್ಮ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಸೊ ನೇರವಾಗಿ ಪರೋಕ್ಷವಾಗಿ ಎಲ್ಲರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
Thank you so much sir.
and K R G ಸಂಸ್ಥೆಗೆ thank you for distributing Max. Karthik Yogi ಅಣ್ಣ, so happy to associate again with you. So ಇದೇ ಥರ ಮೋರ್ ಮೋರ್ ಬ್ಲಾಕ್ ಬಸ್ಟರ್ಸ್ ಜೊತೆ ಅಸೋಸಿಯೇಟ್ ಆಗಿ ಇಷ್ಟಪಡ್ತೀನಿ. Thank you so much.
Thank you sir.
And Vijay sir, sorry sorry ಯಾಕಂದರೆ ಇಷ್ಟೊಂದು Thanks ಇದೆ, ಮರಿತೀನಿ.
No problem.
ಲಾಸ್ಟ್ ಟೈಮ್ ನಾನು ಸ್ಟೇಜ್ ಮೇಲೆ ಮರ್ತುಬಿಟ್ಟೆ ವಿಜಯ್ ಸರ್ ಬಗ್ಗೆ ಮಾತಾಡೋದಕ್ಕೆ. Sir, thank you so so much for this wonderful film. And Ganesh, thank you for that ಏನೋ that speed of the film. That was the ನಾನು ಫಸ್ಟ್ ಸುದೀಪ್ ಸರ್ ನೋಡ್ ಕೂಡಲೇ ಹೇಳಿದೆ, Sudeep sir, the pacing of the film is what I like it very much. So two two hours ten ಮಿನಿಟ್ಸಲ್ಲಿ ಮುಗಿದೋಗುತ್ತೆ, ನಂಗೆ ತುಂಬ ಇಷ್ಟ ಆಗಿದೆ ಅಂತ. ಸೊ ಧನ್ಯವಾದಗಳು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.